ಹಲೋ, ನೀವು ಕೇಳ್ತಾ ಇದ್ದೀರಾ ಓತ್ಲಾ in ಕನ್ನಡ, ನಾನು ಲಕ್ಷ್ಮಿ. ಇವತ್ತಿನ ಎಪಿಸೋಡ್ಗೆ ಏನು ಹೆಸರಿಡಲಿ ಅಂತ ನಾನು ಯೋಚನೆ ಮಾಡಿಲ್ಲ, ನಂಗೆ ಕ್ಲಾರಿಟಿ ಇಲ್ಲ ಆ್ಯಕ್ಚುಲಿ. ಆದರೆ ಪ್ರೀತಿ ಬಗ್ಗೆನೇ ಮಾತಾಡ್ತೀನಿ, ಅಷ್ಟಂತೂ ಕ್ಲಾರಿಟಿ ಉಂಟು. ಈ ಪ್ರೀತಿ ಏನು ಅಂತ ಅರ್ಥ ಮಾಡ್ಕೊಳ್ಳೋದ್ರೊಳಗಡೆ ಅರ್ಧ ಆಯಸ್ ಕಳೆದು ಹೋಗಿರುತ್ತೆ. ಹಾಗೂ ಏನಾದರೂ ಅದು ಅರ್ಥ ಆಯಿತು, ನಮ್ಮನ್ನು ಪ್ರೀತಿಸೋರು ನಮ್ಗೆ ಯಾರೋ ಸಿಕ್ಕಿದ್ರು ಅಥವಾ ನಾವು ಯಾರನ್ನೋ ಪ್ರೀತಿಸ್ತೀವಿ ಅಂತ ಡಿಸೈಡ್ ಮಾಡಿಕೊಂಡು ಒಂದು ಸಂಬಂಧ ಸೃಷ್ಟಿಯಾಗುತ್ತೆ. ಅದಾದ ನಂತರ ಒಂದಷ್ಟು ಕಿರಿಕಿರಿಗಳು ಇರ್ತವೆ ಗೊತ್ತಾ. ಅಂದರೆ ಅವ್ರು ನನ್ನನ್ನು ಮಾತಾಡಿಸ್ತಿರೋ ರೀತಿ ನಂಗೆ ಇಷ್ಟ ಇಲ್ದಲೇ ಇರ್ಬೋದು. ಅರೆ ಇದೇನಪ್ಪ ಇಷ್ಟೊಂದು ರಿಸ್ಟ್ರಿಕ್ಷನ್ ಹಾಕ್ತಾರೆ ಇವರು ಅನ್ಬೋದು, ಬದಲಾಗಿದಾರ ಇವ್ರು ತುಂಬ ಅಂತ ಅನಿಸುತ್ತೆ. ಇದೇ ಮನುಷ್ಯನ ನಾನು ಇಷ್ಟೊಂದು ಇಷ್ಟಪಟ್ಟಿದ್ದು, ಹೀಗೆ ಸುಮಾರು ಥಾಟ್ ಪ್ರಾಸೆಸ್ಗಳು ಬರುತ್ತೆ. ಚಿಕ್ಕ ಚಿಕ್ಕ ಇರಿಟೇಷನ್ಗಳು ಶುರು ಆಗುತ್ತೆ. ಎಷ್ಟರ ಮಟ್ಟಿಗೆ ಅಂತಂದರೆ, ಸ್ನಾನ ಮಾಡಿ ಬಂದವರು ಹಾಸಿಗೆ ಮೇಲೆ ಒದ್ದೆ ಟವೆಲ್ ಹಾಕಿದಾಗ ಬರೋ ಸಿಟ್ಟಿಂದ ಹಿಡಿದು ಇನ್ನೆಲ್ಲ ಊಟ ಆದಮೇಲೆ ಕರೆಕ್ಟಾಗಿ ತಟ್ಟೆನ ನೀಟಾಗಿ ಸಿಂಕಿಗೆ ಹಾಕಲ್ಲ ಅನ್ನುವಂಥ ಒಂದು ಇರಿಟೇಷನ್, ಹೀಗೆ ಚಿಕ್ಕ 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 ಇರಿಟೇಷನ್ಗಳು ಕೂಡಿ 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 ಸಂಬಂಧಗಳು ಬೇಗ ಹಳಸ್ತವೆ. ಆಗಿನ ಕಾಲದಲ್ಲೆಲ್ಲ ಹಳಸಿದ್ರು ಕೂಡ ಕೊನೆ ತನಕ ಜೊತೆಗಿರಬೇಕು ಅಂತ ಹೇಗೋ ಇಬ್ರಿಗೂ ಒಬ್ರು ಮುಖ ಒಬ್ರು ಕಂಡಲಿಲ್ಲ ಅಂತ ಕಂಡ್ರೆ ಆಗಲಿಲ್ಲ ಅಂತ ಇದ್ದರೂ ಕೂಡ ಹೇಗೋ ಸಂಸಾರ ಮಾಡಿಕೊಂಡು ಕೊನೆ ತನಕ ಜೊತೆಗಿರೋರು. ಬಟ್ ಈಗಿನ ಫಾಸ್ಟ್ ಫುಡ್ ಜನ್ರೇಷನ್ ಹಾಗಲ್ಲ ಅಲ್ಲ, ಚಿಕ್ಕ ಪುಟ್ಟ ವಿಚಾರಕ್ಕೇನೆ ಸಂಬಂಧಗಳು ಹಳಸ್ತವೆ, ಗಲಾಟೆಗಳಾಗ್ತವೆ. ಮನಸ್ಸು ತುಂಬ ಸೂಕ್ಷ್ಮ, ಬೇಗ ಸುಸೈಡೆಲ್ಲ ಮಾಡ್ಕೊಳ್ಳೋವಂಥ ಥಾಟ್ಸ್ಗೆ ಹೋಗ್ತಾರೆ, ಮಾಡ್ಕೋತಾರೆ ಕೂಡ. That is one side. ಇನ್ನೊಂದು ಕಡೆ ಮದುವೆ ಆಗಿ ನೆಟ್ಟಿಗೆ ಆರು ತಿಂಗಳು ಸಂಸಾರ ಕೂಡ ಮಾಡೋದಿಲ್ಲ, ಅಲ್ಲಿ ಡೈವರ್ಸ್ ಫೈಲ್ ಆಗಿರುತ್ತೆ. ಏನಕ್ಕೆ ಅಂತಂದರೆ, ಅರೆ ಅವ್ನು ನಂಗೆ ದಿನ ತಾಳಿ ಹಾಕೋ ಬಳೆ ಹಾಕು ಅಂತ ಅಂತಾನೆ, I can't do that ಅಂತ ಅಂದ್ಬಿಟ್ಟು. ಇನ್ನೊಂದು ಕಡೆ ಅರೆ ಇವಳು ಮದುವೆಗೂ ಮುಂಚೆ ಡೀಸೆಂಟಾಗಿ ಡ್ರೆಸ್ ಮಾಡ್ಕೋತಿದ್ಲು, ಚಿಕ್ಕ ಚಿಕ್ಕ ಚಡ್ಡಿ ಹಾಕೊಂಡು ಬೀದಿಲಿ ಹೋಗ್ತಾಳೆ, ನನ್ನ ಮರ್ಯಾದೆ ಹೋಗ್ತದೆ. ಹೀಗೆ ಪುಟ್ಟ ಪುಟ್ಟ ರೀಸನ್ಸ್, ಅದ್ರ ಹಿಂದೆ ಇರೋ ಕಾರಣನೇ ಬೇರೆ, ನಮಗೆ ಕಣ್ಣಿಗೆ ಕಾಣಿಸುವಂಥ ರೀಸನ್ ಇದು. ಕೆಲವರು ಮ್ಯೂಚುವಲಾಗಿ ಹೇಗೋ ಒಪ್ಕೊಂಡು ಡೈವೋರ್ಸ್ ಮಾಡಿ ಅವರವರ ಜೀವನನ ಮುಂದೆ ಸಾಗಿಸ್ತಾರೆ, ಅಥವಾ ಇನ್ನೊಮ್ಮೆ ಪ್ರೀತಿ ಹುಡ್ಕುವಂಥ ಧೈರ್ಯ ಮಾಡ್ತಾರೆ. ಇನ್ನು ಕೆಲವರು ಆರು ವರ್ಷದಿಂದ ಎಂಟು ವರ್ಷ ಇದೇ ಕೇಸ್ನ ಹೇಳ್ಕೊಂಡು ಒಂದಷ್ಟು ರಾಶಿ ಗಂಟು ದುಡ್ಡನ್ನ ಆಲಿಮನಿ ಅಂತ ತೊಗೊಂಡು ಹೋಗ್ತಾರೆ. ಆಲ್ this happen, ನಮ್ಮ ಸುತ್ತಮುತ್ತ ನಡೆಯೋ ಕತೆಗಳಿದು. ಹೀಗಿರಬೇಕಾದ್ರೆ ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ ಇದೆಲ್ಲ ಕಿರಿಕಿರಿಗಳಿಗೆ ಮೂಲ ಎಂತ ಗೊತ್ತಾ? ನನಗನ್ಸಿರೋ ಮಟ್ಟಿಗೆ ನನ್ನ ಪಾರ್ಟ್ನರ್ ನನ್ನ ಸರಿಯಾಗಿ ಪ್ರೀತಿಸ್ತಾ ಇಲ್ಲೋ ಅನ್ನೋಂಥ ಒಂದು ಕಾರಣ ಇರ್ಬೋದಲ್ವಾ, ಮೇ ಬಿ. ಸೊ ಯಾವತ್ತಾದರೂ ನೀವು ನಿಮ್ಮ ಪಾರ್ಟ್ನರ್ಗೆ these are the instructions for you to love me properly, ಅಂದರೆ ನೀನು ನನ್ನ ಸರಿಯಾಗಿ ಪ್ರೀತಿ ಮಾಡೋದಕ್ಕೆ ಇದೊಂದಷ್ಟು ಸಿದ್ಧ ಸೂತ್ರಗಳು ಅಂತ ಕೊಟ್ಟಿದ್ದೀರಾ? I don't think so. ಈ ಥಾಟ್ ನನ್ನ ತಲೇಲಿ ಏನಕ್ಕೆ ಬಂತು ಅಂತ ಹೇಳ್ತೀನಿ ಕೇಳಿ. ಕತೆ ಒಂಚೂರು ಉದ್ದ ಉಂಟು, ಪ್ಲೀಸ್ ಬೇರ್ ವಿತ್ ಮೀ. ನಿಮ್ಮ ಮುಂದೆ ಅಂತ ನಾಚಿಕೆ ಹೇಳ್ತೀನಿ. ಈಗ ಒಂದು ಎರಡು ಮೂರು ವಾರದ ಹಿಂದೆ ನನ್ನ ಫೇವ್ರೆಟ್ ಪರ್ಫ್ಯೂಮ್ ಬಾಟಲ್ ಎಲ್ಲೋ ಮಿಸ್ಪ್ಲೇಸ್ ಆಯಿತು. ನಾನು ಪ್ರತಿದಿನ ಎಲ್ಲರೂ ಹೊರಗಡೆ ಹೋಗಬೇಕಾದ್ರೆ ಆವತ್ತಿನ ಬಟ್ಟೆಗೆ ತಕ್ಕಂತೆ ಬ್ಯಾಗ್ನ ಚೇಂಜ್ ಮಾಡೋದ್ರಿಂದ ಒಂದು ಬ್ಯಾಗಿಂದ ಇನ್ನೊಂದು ಬ್ಯಾಗಿಗೆ ಹಾಕೋಬೇಕಾದ್ರೆ ಎಲ್ಲೋ ಮಿಸ್ಪ್ಲೇಸ್ ಮಾಡ್ಕೊಂಡಿದ್ದೀನಿ ಅನ್ನೋದು ನನ್ನ ಥಾಟ್. ನಮ್ಮ ಅಮ್ಮಂಗೆ ಹಾಗಲ್ಲ, ಗ್ಯಾರಂಟಿ ಎಲ್ಲೋ ಕಳ್ದಾಕೊಂಡಿದ್ಯಾ ನೀನು, ನಿನ್ನಷ್ಟು ಬೇಜವಾಬ್ದಾರಿ ಮನುಷ್ಯ ಈ ಜಗತ್ತಲ್ಲಿ ಇನ್ನೊಬ್ರಿಲ್ಲ ಅಂತ ಅಂದ್ಕೊಂಡು ಎ ಟು ಝೆಡ್ ನಾನು ಯಾವತ್ತೋ ಒಂದಿನ ತಿಂದಿರೋ ತಟ್ಟೆ ತೊಳಿದಲೇ ಇರೋದ್ರಿಂದ ಹಿಡಿದು ಎಲ್ಲ ಸೇರಿಸಿ she finished it off. ಸರಿ, ಇದೊಂದು ಪರ್ಫ್ಯೂಮ್ ಮೇಲೆ ಯಾಕೆ ಇಷ್ಟೊಂದು ಅಂಟ್ಕೊಂಡಿದ್ದೀನಿ, ಬೇರೆದು ಯೂಸ್ ಮಾಡ್ಕೋಬೋದಲ್ಲ ಅಂತ ನೀವು ಅನ್ಕೋಬೋದು. ನಂಗೊಂದು ಪ್ರಾಬ್ಲಮ್ ಉಂಟು, ನನ್ನ ಮೂಗು ತುಂಬ ಸೆನ್ಸಿಟಿವ್. ಎಷ್ಟರ ಮಟ್ಟಿಗೆ ಅಂತಂದರೆ, ನೀವು ನೈವೇದ್ಯಕ್ಕಿಡೋ ಪ್ರಸಾದ ಎಂಜಲು ಮಾಡೋ ಹಾಗಿಲ್ಲ ಅಲ್ಲ, ಅಡುಗೆ ಆಗಬೇಕಾದ್ರೆ ಏನಾದರೂ ನನ್ನ ಅಲ್ಲಿ ಕರೆದು ಹಬೆ ಹತ್ರ ಮೂಗಿಡು ಅಂತಂದರೆ ಅದರಲ್ಲಿ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಏನು ಅಂತ ನಾನು ಕರೆಕ್ಟಾಗಿ ಹೇಳ್ತೀನಿ, ಒಂಚೂರು ಹೆಚ್ಚು ಕಮ್ಮಿ ಆಗಿದೆಯಾ ಅಂತ. ಉಪ್ಪೊಂದು ಗೊತ್ತಾಗೋದಿಲ್ಲ, ಬೇರೆ ಎಲ್ಲ ಆಲ್ಮೋಸ್ಟ್ ಗೊತ್ತಾಗುತ್ತೆ. ಹೀಗೆ ಇದು ಬಿಟ್ಟರೆ ತುಂಬ ಜಾಸ್ತಿ ಘಾಟ್ ಹೊಡೆಯೋ ಅಂಥ ಪರ್ಫ್ಯೂಮ್ ಇದೆಲ್ಲ ನನಗಾಗೋದಿಲ್ಲ. ಯಾರೋ ಹಾಕಿರೋರು ಹತ್ತಡಿ ದೂರದಲ್ಲಿದ್ರೂ ನನಗೆ ಇಲ್ಲೇ ತಲೆನೋವು ಶುರುವಾಗಿರುತ್ತೆ. ಹೀಗೆ this goes on. So ಇದೊಂದು ಪರ್ಫ್ಯೂಮ್ ನನಗೆ ಗಿಫ್ಟಾಗಿ ಬಂದಿದ್ದು, ತುಂಬ ಇಷ್ಟಪಡ್ತಿದ್ದೆ ಇದನ್ನ. ಕಾರಣ ಕೊಟ್ಟಿರುವಂತಹ ವ್ಯಕ್ತಿ ಒಂದಿರ್ಬೋದು, ಆದರೆ ಅದಕ್ಕಿಂತ ಹೆಚ್ಚು ಕಾರಣ ಇದರಷ್ಟು ಮೈಲ್ಡ್ ಆ್ಯಂಡ್ ನನಗೆ ಸರಿ ಅನ್ಸೋಂಥ ಒಂದು ಸೆಂಟ್ ಬೇರೆ ಎಲ್ಲೂ ನನಗೆ ಸಿಕ್ಕೇ ಇರಲಿಲ್ಲ ನನ್ನ ಲೈಫಲ್ಲಿ. This was the best. So ಇದೆಲ್ಲ ಇತ್ತು. ಸರಿ ಆಯಿತು ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ, ಕಳೆದೋಗಿರೋ ಚಿನ್ನ ಕಳೆದೋಗಿರೋ ಪರ್ಫ್ಯೂಮ್ ಬಾಟ್ಲು ಎರಡೂ ಒಂದೇ ಸಮ, ಆವಾಗವೇ ಸಿಗಬೇಕು, ಇಲ್ಲಾಂದರೆ ಇದು ಹೋದಂಗೆ ಅಂತ ಅಂದ್ಕೊಂಡು ಮೆಂಟಲಿ ಹೆಂಗೋ ರೆಡಿಯಾಗಿ ಸರಿ ಅದನ್ನೇ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಆಯಿತು, ಬಂದೆ. ಬಂದುಬಿಟ್ಟು I just checked on the website, ಎಷ್ಟಿದೆ ಆರ್ಡ್ರ್ ಮಾಡೋಣ. ನಂಗೆ ಅದು ಸಿಕ್ಕಿದ್ದು ಜೂನಲ್ಲಿ, ಒಂದು ಆರು ತಿಂಗಳು ಏಳು ತಿಂಗಳಾಗಿರಬೇಕು ಅಂತ ಅನಿಸುತ್ತೆ. ಇಷ್ಟರ ಒಳಗಡೆನೆ ಅದರ ರೇಟ್ ಡಬಲ್ ಆಗಿದೆ. ಯಪ್ಪ ಅಂತ ಅಂದ್ಕೊಂಡು ಇಷ್ಟೊಂದೆಲ್ಲ ಕೊಟ್ಟು ತೊಗೋಬೇಕಂತ. ಸರಿ ಇನ್ನೇನು ಮಾಡಲಿ, ಯಾವ್ದಾದ್ರು ಹೊಸ ಫ್ರೇಗ್ರೆನ್ಸ್ ಟ್ರೈ ಮಾಡೋಣ ಈ ಸರಿ. ನನಗೆ ಏನೇ ಹೊಸ ಟ್ರೈ ಮಾಡೋದು ಅಂದರೆ ಕಿರಿಕಿರಿ, ಹೊಸ ಅಡುಗೆ ಆಗಿರ್ಬೋದು, ಏನೋ ಒಂದು ರುಚಿ ಆಗಿರ್ಬೋದು. I am not open to trying things. ಇವತ್ತಿಗೂ ನನಗೆ ಬದನೆಕಾಯಿ ಸರಿಯಾಗಿ ಹೆಂಗೆ ಟೇಸ್ಟ್ ಇರುತ್ತೆ ಅಂತಲೇ ಗೊತ್ತಿಲ್ಲ. ನಂಗೆ ಅದು ನೋಡಿರೋ ಹೇಸಿಗೆ ಅಂತ ಅಂದ್ಬಿಟ್ಟು ನಾನು ಬದನೆಕಾಯಿ ಹಾಕಿರೋದು ಏನೂ ತಿನ್ನಲ್ಲ. That's how I am. ಆಯಿತು ತೊಗೊಳ್ಳೋಣ ಅಂತೆಲ್ಲ ಅಂದ್ಕೊಂಡೆ. ಒಂದಷ್ಟು ಗೂಗಲೆಲ್ಲ ಮಾಡಿದೆ. ನನ್ನ ಆಫೀಸಿಂದ ಒಂದು ಹತ್ತು ನಿಮಿಷ ದೂರದಲ್ಲಿ ಕಮರ್ಷಿಯಲ್ ಸ್ಟ್ರೀಟ್ ಹತ್ರ ಒಂದು ವೆಲ್ ನೋನ್ ಪರ್ಫ್ಯೂಮ್ ಶಾಪ್ ಇತ್ತು. ತುಂಬ ಫ್ರೇಗ್ರೆನ್ಸ್ ಎಲ್ಲ ಸಿಗುತ್ತೆ, ಅದ್ರ ಬಗ್ಗೆ ವಾವ್ ಅಂತ ಎಲ್ಲ ನೂರಾರು ಜನ ಎಲ್ಲ ಬರೆದಿದ್ರು. ಸರಿ, ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡೆ. ಮೂರು ಗಂಟೆ ಅಷ್ಟೊತ್ತಿಗೆ ಹೊರಟೆ ಆಫೀಸಿಂದ ಹೋಗೋಣ ಅಂತ. ದಾರಿ ಉದ್ದಕ್ಕೂ ನನಗೆ ಯೋಚನೆ, ಸರಿ ಅಲ್ಲಿ ಹೋಗಿ ನನಗೇನಾದರೂ ನನಗೆ ಬೇಕಾಗಿರೋದು ಸಿಗಲಿಲ್ಲ ಅಂದರೆ ಏನು ಮಾಡೋದು, ಇದೆಲ್ಲ ಕಿರಿಕಿರಿ. ಹೋದೆ ಅಂಗಡಿಗೆ. ಹೋಗಿಬಿಟ್ಟು I was very clear, ನಂಗೆ ತುಂಬ ಮೈಲ್ಡ್ ಇರೋದು ಪರ್ಫ್ಯೂಮ್ ಕೊಡಿ, ಅದು ಲೇಡೀಸ್ದು ಜೆಂಟ್ಸ್ದು ಯಾರ್ದಾದ್ರೂ ಪರವಾಗಿಲ್ಲ, ಮೈಲ್ಡ್ ಇರಲಿ ಅಷ್ಟೇ ಸಾಕು. ಅವ್ನು ವಿಚಿತ್ರ ಪ್ರಾಣಿಯನ್ನ ರೇಂಜಿಗೆ ನನ್ನ ಮುಖ ನೋಡ್ದ. ಸರಿ ಒಂದೊಂದೇ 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 ತಂದಿಟ್ಟ ಇಟ್ಟ ಇಟ್ಟ ಇಡ್ತಾನೆ ಇದ್ದಾನೆ. ನನಗಿದು ಇಷ್ಟ ಆಗ್ತಿಲ್ಲ ಅಂತಂದರು ಮತ್ತೆ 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 ಅದೇ ಫ್ರೇಗ್ರೆನ್ಸ್ದು ಬೇರೆ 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 ಬ್ರ್ಯಾಂಡೆಲ್ಲ ತಂದಿಟ್ರು. ಕೊನೆಗೆ ಒಂದು ರೌಂಡ್ ಸಿಟ್ಟು ಹತ್ಕೋತು. ಕಾರಣ ಇಷ್ಟೇ, ನಾನು ಬಟ್ಟೆ ಆಗಿರ್ಬೋದು, ಚಪ್ಪಲಿ ಆಗಿರ್ಬೋದು, ಸೀರೆ ಅಂಗಡಿಗೆ ಹೋದರೂ ಕೂಡ ನಂದು ಹತ್ತು ನಿಮಿಷದೊಳಗೆ ಶಾಪಿಂಗ್ ಮುಗಿಯುತ್ತೆ. ಅದು ಎಷ್ಟು ಅಂದರೆ ನಾನು ಆರು ತಿಂಗಳಿಗೆ ಆಗಷ್ಟು ಬಟ್ಟೆ ಹತ್ತೇ ನಿಮಿಷದಲ್ಲಿ ಶಾಪಿಂಗ್ ಮುಗಿಸ್ಕೊಂಡಿರ್ತೀನಿ. ಮುಗಿಸ್ಕೊಂಡು ನಾನು ಬಿಲ್ಲಿಂಗ್ ಕೌಂಟ್ರಲ್ಲಿ ಇರ್ತೀನಿ. ಆ್ಯಂಡ್ ಯೂಶಲಿ ಯಾವುದೇ ಅಂಗಡಿಗೆ ಹೋದರೂ ನಾನೇ ರಿಕ್ವೆಸ್ಟ್ ಮಾಡ್ಕೋತೀನಿ, ನೀವು ಯಾವುದೂ ಓಪನ್ ಮಾಡಬೇಡಿ, ನಾನು ಅಲ್ಲಿ ಹೋಗಿ ನೋಡ್ಬೋದು ಅಕೌಂಟ್ ನಿಮ್ಮದಲ್ಲಿ ಕಲೆಕ್ಷನಲ್ಲಿ ಅಂತ. And I start picking them.
ನೀವು ನಂಬ್ತಿರೋ ಬಿಡ್ತಿರೋ, ಕಳೆದ ತಿಂಗಳು ಪ್ರಾಬಬ್ಲಿ ಎರಡು ಡಜನ್ ಸೀರೆನ ಅರ್ಧ ಗಂಟೆಯಲ್ಲಿ ಸೆಲೆಕ್ಟ್ ಮಾಡಿ, ಪ್ಯಾಕ್ ಮಾಡಿ, ಬಿಲ್ ಮಾಡಿ ನಾನು ವಾಪಸ್ ಬಂದುಬಿಟ್ಟು ಪಾರ್ಕಿಂಗ್ ಹತ್ರ ಇದೆ. I was so quick with it. ಹೀಗೆ ಸರಿ. ಆಮೇಲೆ I started telling him, ನೋಡಿ ನನಗೆ ಗಂಧದ ವಾಸನೆ ತುಂಬ ಇಷ್ಟ, ಸ್ಯಾಂಡಲ್ವುಡ್ ತುಂಬ ಇಷ್ಟ, ಸೊ ಅದ್ರದ್ದು ಮೇನ್ ನೋಟ್ ಇರಲಿ, ಅಂಡರ್ ನೋಟಲ್ಲಿ anything floral or woody or citrus will do. ನನಗೆ ಅಕ್ವಾ ಫ್ರೇಗ್ರೆನ್ಸ್ಗಳಾಗೋದಿಲ್ಲ. ಫ್ಲವರ್ಸಲ್ಲೂ usually I am okay with everything, but ನನಗೆ ಮಲ್ಲಿಗೆದು ಮತ್ತು ರೋಸ್ದು ಸ್ಮೆಲ್ ಆಗೋದಿಲ್ಲ, ಇರಿಟೇಟ್ ಆಗುತ್ತೆ. Apart from that anything else is fine. ಸರಿ, ಹುಡುಕಿದ್ರು. He started ಒಂದು ಪೇಪರ್ ತೊಗೊಂಡು ಅದ್ರ ಮೇಲೆ ಅದೊಂದು ನೀಲಿ ಪೆನ್ನಲ್ಲಿ ಬರೆಯೋಕ್ಕೆ ಶುರು ಮಾಡಿದ್ರು. ಸ್ಯಾಂಡಲ್ವುಡ್ಡು, ನೆಕ್ಸ್ಟು ಮಸ್ಕಿಂಗೆ ಬರೆದ್ರು, ಎಲ್ಲ ಆಯಿತು. ಶಾಪ್ ಮುಗಿಸ್ಕೊಂಡೆ ಬಂದೆ. ಬರ್ಬೇಕಾದ್ರೆ ದಾರಿಯುದ್ದಕ್ಕೂ ನನಗೆ ಯೋಚನೆ, ಅಲ್ಲ ಒಂದು ಪರ್ಫ್ಯೂಮ್ ತೊಗೊಳಕ್ಕೆ ನಾನು ಪ್ರತಿದಿನ ಹಾಕ್ತೀನಿ ನಾನು, that's there. ಇಷ್ಟೆಲ್ಲ ಬರ್ಕೊಟ್ನಲ್ಲ, ಫಸ್ಟ್ ನೋಟ್ ಹಿಂಗಿರಬೇಕು, ಸೆಕೆಂಡ್ ನೋಟ್ ಹಿಂಗಿರಬೇಕು, ಅಂಡರ್ ನೋಟ್ ಹಿಂಗಿರಬೇಕು ಅಂತ ಅಂದ್ಬಿಟ್ಟು ನಮ್ಮ ಜೀವನಗಳ ಬಗ್ಗೆ ನಾವು ಹಿಂಗೆ ಯೋಚನೆ ಯಾವತ್ತಾದರೂ ಮಾಡ್ತೀವ? ನಮ್ಮ ಸಂಬಂಧಗಳ ಬಗ್ಗೆ ಹಿಂಗೆ ಯೋಚನೆ ಮಾಡ್ತೀವ? I don't think so ಅಲ್ವಾ? ವಾಪಸ್ ಆಫೀಸಿಗೆ ಬಂದವಳೆ ಮಾಡೋಕ್ಕೆ ಹೆಚ್ಚು ಕೆಲಸ ಇರಲಿಲ್ಲ. ಸೊ ಒಂದು ಪುಟ್ಟ ಡೇರಿ ಯಾವಾಗಲೂ ನನ್ನ ಬ್ಯಾಗಲ್ಲಿ ಇರುತ್ತೆ. ನಾನು ಏನಾದರೂ ಅಲ್ಲಲ್ಲಿ ಬರ್ಕೋಬೇಕು ಅಂದರೆ ಈ ನನ್ನ ನಾನು ನಾನು ತುಂಬ ಕೆಟ್ಟದಾಗ ಕವನಗಳನ್ನ ಬರಿತೀನಿ, ಅದನ್ನೂ ಅದರಲ್ಲೇ ಬರ್ಕೋತೀನಿ. ಆ್ಯಂಡ್ ಯಾವತ್ತಾದರೂ ಸಿಟ್ಟು ಹತ್ತದಾಗ ಪೇಜೆಲ್ಲ ಕಿತ್ಬಿಟ್ಟು ಹರಿದರ್ದು ಎಸಿತೀನಿ. This is my usual routine. ಬಂದೆ, ಇಟ್ಕೊಂಡೆ, ಬರೆಯೋಕ್ಕೆ ಶುರು ಮಾಡಿದೆ. I don't know why I wrote it. ಯಾಕೆಂದರೆ ಒಂದು ಕಾರಣ ಇದೆ, because ನನಗೆ ಯಾರು ಲವರ್ ಇದ್ದರೆ ಹೋಗಿ ಹೇಳ್ತಿದ್ದೆ, ಏಯ್ ನನ್ನನ್ನು ಪ್ರೀತಿ ಮಾಡೋಕ್ಕೆ ಇದು ಸರಿಯಾದ ರೀತಿ ಮಾಡು ಅಂತ. I don't have anyone. So ಆಯಿತು, ಮುಂದೊಬ್ಬ ಸಿಕ್ಕಿದ್ರೆ ಈ ಥರ ಹೇಳೋಣ ಅಂತ. ಸೊ ಬರೆದಂಥ ಮೊದಲನೇ line, write instructions to someone on how to love me properly. ಒಂದು ಹತ್ತು ಅದ್ರ ಕೆಳಗಡೆ ಬರೆದೆ. ಆ ಕಾರಣಗಳು ಹೇಳ್ತೀನಿ. ಅದಕ್ಕೂ ಮುಂಚೆ ಇವತ್ತು ತುಂಬ ಇಷ್ಟ ಇರುವಂಥ ನೀಲು ಕಾವ್ಯ ನಂಗೆ ವಾಪಸ್ ಸಿಕ್ಕಿದೆ. ಈ ಪರ್ಫ್ಯೂಮ್ ಕ್ಲೀನ್ ಮಾಡೋ ಬರದಲ್ಲಿ ನನ್ನ ಡ್ರಾಯರಲ್ಲಿ ಸಿಕ್ಕಿದಂಥ ಪುಸ್ತಕ ಇದು. ಇದರಲ್ಲಿ ನಂಗೊಂದಷ್ಟು ತುಂಬ ಇಷ್ಟ ಆಗುವಂಥ ಕವಿತೆಗಳಿದೆ ಆಯಿತಾ. ಅದನ್ನು ಓದ್ತಾ ಓದ್ತಾ ನನ್ನ ಕಾರಣ ಹೇಳಿದರೆ ನೀವು ಕೇಳಿಸ್ಕೊತೀರ ಅಲ್ವಾ? ನೀವು ಹ್ಞೂ ಅಂದರೂ ಹ್ಞೂ ಅಂದರೂ ನನಗೆ ಗೊತ್ತಾಗಲ್ಲ, ನಾನು ಮಾತಾಡ್ತೀನಿ, ಸೊ ಫೈನ್. ಅವಳೆಷ್ಟು ವೈಯಾರಿ ಅಂದರೆ ಅವಳ ಏರಿಳಿತ ವಂಕಿಗಳ ಆವರಿಸಿ ನೇವರಿಸಬಲ್ಲ ಗಾಳಿಯನ್ನು ಕೂಡ ದೇವರು ಸೃಷ್ಟಿಸಲಾಗಿಲ್ಲ. ಅರೆ, ಒಂಥರ ಚೆನ್ನಾಗಿದೆ ಅಲ್ಲ? ಇದು ನಂಗೆ ತುಂಬ ಇಷ್ಟ. ಇದನ್ನು ಓದಬೇಕಾದ್ರೆ ನನಗನ್ಸಿದ್ದು ನನ್ನ ಮೊದಲನೇ ಪಾಯಿಂಟ್, ಹೊರಗಿಂದ ನೋಡೋರಿಗೆ ತುಂಬ ಟಫ್ ಅನಿಸೋವಂಥ ಹುಡುಗಿ, ಸುತ್ತನೂ ಪ್ರೀತಿಸೋ ಜನನೇ ತುಂಬಿಕೊಂಡಿದ್ದಾರೆ, ಇವಳಿಗೇನು, the man who loves her would have put her on a pedestal and treated her like a queen, ಈ ಥರ ಥಾಟ್ಸ್ ಬರುತ್ತೆ.
ಆದರೆ I build my wall so high. ಯಾರಾದರೂ ನನ್ನ ದಿನ ನನ್ನ ಜೊತೆ ಒಂದು ದಿನ ಮಾತಾಡಿದರೆ ನಾನು ತುಂಬ ಚೆನ್ನಾಗಿ ಮಾತಾಡಿಸ್ತೀನಿ, ಎರಡನೇ ದಿನವೂ ಮಾತಾಡಿಸ್ತೀನಿ, ಮೂರನೇ ದಿನ ಏನಾದರೂ ಸಿಕ್ಕಿದರೆ ಅರೆ ಇದೇನು ರಿಪಿಟೇಟಿವ್ ಪ್ಯಾಟರ್ನ್ ಆಯಿತು ಅಂತ ನನ್ನ ಮಾತು ಕಮ್ಮಿ ಆಗುತ್ತೆ. ನಾಲ್ಕನೇ ದಿನ ಕಾಲ್ ಮಾಡಿದರೆ ಬ್ಯುಸಿ ಇದ್ದೀನಿ ಮೆಸೇಜ್ ಮಾಡಿ ಅಂತೀನಿ. ಐದು ಆರನೇ ದಿನ ಆಗೋದ್ರೊಳಗಡೆ ನಾನು ಮೆಸೇಜ್ ಓಪನ್ ಮಾಡಲ್ಲ. The reason is, ಯಾರ ಜೊತೆನಾದರೂ ನಾನು ಕ್ಲೋಸ್ ಆದರೆ ನನಗೆಲ್ಲಿ ಮೋಸ ಮಾಡ್ತಾರೋ, ನೋವು ಮಾಡ್ತಾರೋ, ಈ ಥರದ ಭಯಗಳು ಆಯಿತಾ. ಸೊ ನನ್ನ ಮೊದಲನೇ ರೀಸನ್ ಹೀಗಿತ್ತು, don't wait for me to open the doors, break my walls ಅಂತ. ನೀವೇನಾದರೂ ಬಾಗಿಲು ತಟ್ಟಿ ನನ್ನ ಮನಸ್ಸೊಳಗೆ ಬರ್ತೀನಿ ಅಂತಂದರೆ ನಾನು ಇನ್ನೊಂದು ನಾಲ್ಕು ಬೀಗ ಹಾಕಿರ್ತೀನಿ, ಅದ್ರ ಬದಲು ಗೋಡೆ ಹೊಡ್ಕೊಂಬನ್ನಿ was basically what I wrote. ಸರಿ, ಮೊದಲನೇ ಕಾರಣ ಬರೆದೆ. ಎರಡನೇದು ಹೇಳೋಕ್ಕೂ ಮುಂಚೆ ಇನ್ನೊಂದು ಪದ್ಯ ಹೇಳ್ತೀನಿ ಕೇಳಿ. ಎಲ್ಲ ಮಹಾತ್ಮರ ಮಹಾತ್ಮೆಗಿಂತ ಸಾಮಾನ್ಯ ಬಡವನ ಸಹನೆ ಮತ್ತು ಪ್ರೇಮ ಹೆಚ್ಚು ಸುಂದರ ಅಲ್ವಾ? ಕೇಳಿಸ್ಕೊಳ್ಳೋಕೆ ಚೆನ್ನಾಗಿತ್ತು. ನಾನು ಎರಡನೇ ಪಾಯಿಂಟ್ ಬರೆದೆ, speak in the language of magic ಅಂತ ಅಂದ್ಬಿಟ್ಟು. ಮ್ಯಾಜಿಕ್ ಅಂದರೆ ಅಬ್ರಕಡಬ್ರ ಎಲ್ಲ ಹೇಳಿ ಅಂತಲ್ಲ. ನನಗೆ ಈ ಪುಸ್ತಕಗಳು ಓದೋದು ಅಂದರೆ ಇಷ್ಟ. ಈ ಕಥೆ, ಕವನಗಳು ಅವೆಲ್ಲ ಚಿಕ್ಕ ವಯಸ್ಸಿಂದ ಒಂಥರ it takes me to wonderland. ನನ್ನ ಅವತ್ತಿನ ಫ್ರಿಕ್ಷನ್ ಆಗಿರ್ಬೋದು ಅಥವಾ ತೀರಾ ನಾರ್ಮಲ್ ಅನ್ನಿಸಿದಂತಹ ಚೈಲ್ಡ್ಹುಡ್ಡಿಂದ ನನಗೆ ಸಿಕ್ಕಂಥ ಒಂದು escape route was my books. So ನನ್ನನ್ನು ಇಷ್ಟಪಡೋ ವ್ಯಕ್ತಿ ಒಂದಷ್ಟು ಬುಕಿಶ್ ಲ್ಯಾಂಗ್ವೇಜಲ್ಲಿ ಅಪರೂಪಕ್ಕೆ ಮಾತಾಡಿದರೆ ನನಗೆ ಖುಷಿಯಾಗುತ್ತೆ ಅಂತ. ಫಾರ್ ಎಕ್ಸಾಂಪಲ್, ನಿಮ್ಮ ಪಾರ್ಟ್ನರ್ ನಿಮಗೇನಾದರೂ ನೀನು ಕಂಡ್ರೆ ನಂಗೆ ಇಷ್ಟ, I love you ಅಂದರೆ ನೀವೇನು ಅನ್ಕೋತೀರಾ? ಅರೆ ಚೆನ್ನಾಗಿದೆ ಅಂತ. ಅದೇ ನೀನಂದರೆ ನಂಗೆ ಪಂಚ ಪ್ರಾಣ ಅಂತ ಹೇಳೋದಿದೆಯಲ್ಲ, ಅದರಲ್ಲೊಂದು ಇಂಟೆನ್ಸಿಟಿ ಇದೆ, ಫೀಲ್ ಬೇರೆ ಇದೆ ಅಲ್ಲ, ಹಾಗೆ. ಸೊ that's why ಅದನ್ನು I just call it as a language of magic. ಈ ಬ್ರಿಟಿಷ್ ಅವ್ರು ಬರ್ದಂಗೆ ಬರೀಬೇಕಲ್ಲ, ಅದಕ್ಕೆ ಹಂಗೆ ಬರ್ದೆ. ಅದಾದ ಮೇಲೆ ಮೂರನೇ ಕಾರಣ, ಇನ್ನೊಂದು ಕವನ ಓದ್ಬಿಡ್ತೀನಿ, ಆಮೇಲೆ ಹೇಳ್ತೀನಿ. ಸಮಾಧಿ ಮೇಲೆ ಅರಳಿದ ಗುಲಾಬಿಗೆ ಕೆಟ್ಟ ನೆನಪಾಗಲಿ ಭಯ ಆಗಲಿ ಇರೋದಿಲ್ಲ. ಯೂಶ್ವಲಿ ನಾನು ಎದುರುಗಡೆ ಬರೋ ಯಾವ ಕಷ್ಟಕ್ಕೂ ಹೆದರ್ಕೊಳ್ಳೋದಿಲ್ಲ. ಆ ಮೂಮೆಂಟಲ್ಲಿ ಅಳ್ತೀನಿ, ಒಬ್ಬಳೇ ಒಂದು ಎರಡು ಮೂರು ದಿನ ಸಪ್ಪ ಕೂತ್ಕೋತೀನಿ, ಆಲ್ that I do. ಆದರೆ ಎಂಥ ಪ್ರಾಬ್ಲಮ್ ಬಂದರೂ ನಾನು ಗಟ್ಟಿಗೆ ನಿಂತ್ಕೊಂಡು ಎದುರಿಸ್ತೀನಿ. I never run away from my problems. ಹಾಗಾಗಿ ಪ್ರಾಬಬ್ಲಿ ನನ್ನ ಪಾರ್ಟ್ನರಲ್ಲಿ ನನಗೆ ಅದೊಂದು you know prince comes to save me ಇದೆಲ್ಲ ತಲೆಯಲ್ಲಿರಲಿಲ್ಲ. For me I wanted somebody who's like, ಆಯಿತು ಅದೆಲ್ಲ ಜಂಜಾಟಗಳ ನಡುವೆ, ಅದೆಲ್ಲ ತಲೆನೋವುಗಳ ನಡುವೆ ಒಂದಷ್ಟು ಹೊತ್ತು ಸಮಾಧಾನವಾಗಿ, ಸೈಲೆಂಟಾಗಿ, ಸ್ಟಿಲ್ನೆಸ್ಸಲ್ಲಿ ಕಂಫರ್ಟಬಲ್ ಆಗಿ ಕೂರುವಂಥ ಒಂದು ಪೇಷನ್ಸ್ ಇರಲಿ ಅನ್ನೋ ಒಂದು ಆಸೆ ಇತ್ತು. So I wrote it. ಎಂತ ಬರ್ಕೊಂಡೆ ಗೊತ್ತಾ?
Stay in stillness when the storm begins ಅಂತ ಅಂದ್ಬಿಟ್ಟು ಈಗ ಓದಬೇಕಾದ್ರೆ ತುಂಬ ಚೀಸಿ ಅನ್ನಿಸ್ತಿದೆ. ನೆಕ್ಸ್ಟ್ ಒನ್ಗೆ ಹೋಗ್ತೀನಿ. ನೆಕ್ಸ್ಟ್ ಒನ್ಗೆ ಹೋಗೋಕ್ಕೂ ಮುಂಚೆ ಇನ್ನೊಂದು ಪದ್ಯ ಓದ್ತೀನಿ ಕೇಳಿ. ನಿನ್ನನ್ನು ಕಂಡು ತುಂಟನಗೆ ಬೀರುವ ಬಿಗುಮಾನದ ಬಜಾರಿಗೆ ನೀನು ತುರ್ತಾಗಿ ಬೇಕಾಗಿರುತ್ತದೆ. ನಗಬೇಡ, ಪ್ರಯತ್ನಿಸು. ನನಗೆ ತುಂಬ ಇಷ್ಟ. I don't know why. ಎಷ್ಟನೇ ರೀಸನಲ್ಲಿದ್ದೆ ನಾನು, ಮೂರೋ ನಾಲ್ಕೋ ಗೊತ್ತಿಲ್ಲ, ನಾನಲ್ಲಿ ಒಂದು ಎರಡು ಮೂರು ನಾಲ್ಕು ಅಂತ ಬರ್ದಿಲ್ಲ. ಎನಿವೇಸ್, ಸೊ ಇದರಲ್ಲಿದ್ದಿದ್ದ ರೀಸನ್ ಏನು ಅಂದರೆ love me for the chaos beneath my skin ಅಂತ ಅಂದ್ಬಿಟ್ಟು. ಎರಡು ಕಾರಣ ಇತ್ತು. ಒಂದು, ನಾನು ಹೊರಗಡೆ ಎಷ್ಟು ಶಾಂತವಾಗಿರ್ತೀನೋ ಅಷ್ಟೇ ತರಲೆ ವ್ಯಕ್ತಿ. ಎರಡನೇದು, ನನ್ನಲ್ಲಿ ತುಂಬ ಇನ್ಸೆಕ್ಯೂರಿಟೀಸ್ಗಳುಂಟು. ಸೊ ಅದನ್ನು ಕವರಪ್ ಮಾಡ್ಕೊಳ್ಳೋದಕ್ಕೆ I pretend to be very very strong. So ಇದೆಲ್ಲದರ ನಡುವೆ ಇರುವಂಥ ಒಂದು what you say, ಮನಸ್ಸು ಬೇರೆ ರೀತಿ ಇದೆ, ಅದನ್ನು ಇಷ್ಟಪಡೋವಂಥವ್ನು ಇರಬೇಕು ಅಂತ. ಮುಂದಿನ ಕಾರಣಕ್ಕೆ ಹೋಗ್ತೀನಿ. ಏ ಇದು ಇದ್ದಿದ್ದು ಪೊಯಮ್ ಲಾಸ್ಟಿಗೆ ಓದ್ತೀನಿ, ಇದು ನನ್ನ ಫೇವ್ರೆಟ್ ಒನ್ ಆಯ್ತಲ್ಲ, ಲಾಸ್ಟಿಗೆ ಬರ್ತೀನಿ ಇದಕ್ಕೆ. ಅದಕ್ಕೂ ಮುಂಚೆ ಹ್ಞೂ ನನ್ನ ಕಣ್ಣಿನ ಮಿಂಚ ಮೆಚ್ಚಿ ಕೊಂಡಾಡಬೇಡ, ಅದು ನಿಚ್ಚಳ ರೋಷವೆಂದು ಗೊತ್ತಾದರೆ ಬೆಚ್ಚಿ ಬೀಳುವೆ. ಏನಕ್ಕೆ ಇಷ್ಟ ಅಂತ ಗೊತ್ತಿಲ್ಲ. This was also one of my favourite. ಇನ್ನು ಉಳಿದಿದ್ದ ಕಾರಣಗಳು ನಾನು ಹೇಳಲ್ಲ, because ಪ್ರೈವೇಸಿಯಾ, ಅದಲ್ಲೇ ಇರಲಿ. ಇನ್ನೊಂದು ಎರಡು ಕವನ ಓದ್ಬಿಡೋಣ, ನನಗೆ ಇಷ್ಟ ಇರೋದು. ಇಲ್ಲೆಲ್ಲೋ ಇಟ್ಕೊಂಡಿದ್ನಲ್ಲ, ಹ್ಞೂ ಸಿಕ್ತು. ನೀಲು ನೀಲಾಕಾಶದಿಂದ ಉದುರಿದಂತೆ ನಟಿಸಲಾರಳು, ಯಾಕೆಂದರೆ ಆಕೆಯ ಉಸಿರು ಕೂಡ ಚಿಗುರುಗರಿಕೆಯೊಂದಿಗೆ ಹೆಣೆದುಕೊಂಡಿದೆ. ಹ್ಞೂ ಚೆಂದ ಇತ್ತು. ಇದನ್ನು ಓದಬೇಕಾದ್ರೆ ಹ್ಞೂ ಇವತ್ತು ನಾನು ಆ್ಯಕ್ಚುಲಿ ನೀಲು ಕವನ ಏನಕ್ಕೆ ಹಿಡ್ಕೊಂಡಿದ್ದು ಅಂತ ಹೇಳ್ತೀನಿ. ಅದು ಸಿಕ್ತು, ಎಲ್ಲ ಓಕೆ. ಇದರಲ್ಲಿ ಒಂದು ಒಂದು ಕವನ ಇದೆ, ಅದು ಇವತ್ತಿಗೆ ನಾನು ಓದಲೇಬೇಕು ಅಂತ ಅಂದ್ಕೊಂಡಿದ್ದೆ. Because ಬೆಳಗ್ಗೆಯಿಂದ ಒಂಥರ ಯಾರ ಮೇಲೋ ಸಿಟ್ಟಲ್ಲಿದ್ದೆ, ಹಾಗಾಗಿ. ಸೊ this is for ನಾನು ಸಿಟ್ಟು ಮಾಡ್ಕೊಂಡಿರೋ ಪರ್ಸನ್ಗೆ. ಸಣ್ಣವನ ಸೊಕ್ಕು ಮುರಿಯುವ ಅನೇಕ ಮಾರ್ಗಗಳಲ್ಲಿ ಮುಖ್ಯವಾದುದು ಅವನಿಗೆ ಅಧಿಕಾರದ ಕುರ್ಚಿ ಕೊಟ್ಟು ನೋಡುವುದು. ಯಾ ಅಲ್ಲಿಗೆ ನೀಲು ಕಾವ್ಯದ ಕಥೆ ಮುಗೀತು. ಒಂದಷ್ಟು ಪೊಯಮ್ಸ್ ಓದಿದೆ, ಒಂದಷ್ಟು ಕಾರ್ಡ್ ಹರಟೆ ಹೊಡೆದೆ ಒಬ್ಬಳೆ. ಎನಿವೇಸ್, ಇಷ್ಟೊತ್ತು ಕೇಳಿಸ್ಕೊಳ್ಳುವಂಥ ಪೇಷನ್ಸ್ ನಿಮಗಿದ್ದದಕ್ಕೆ I am so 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 grateful. ಧನ್ಯವಾದಗಳು ಹೇಳೋದಕ್ಕೂ ಮುಂಚೆ ಒಂದು ಮಾತು, ನಿಮ್ಮ ಜೀವನದಲ್ಲಿ ನೀವು ಪ್ರೀತಿಸುವಂಥ ವ್ಯಕ್ತಿ ಇದ್ದರೆ, ನಿಮ್ಮನ್ನು ಪ್ರೀತಿಸುವಂಥ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಇದ್ದರೂ ಕೂಡ, have you ever told them ನನ್ನನ್ನು ಸರಿಯಾಗಿ ಪ್ರೀತಿಸೋದಕ್ಕೆ ಇದೊಂದಷ್ಟು ದಾರಿಗಳು ಅಥವಾ ಸಿದ್ಧ ಸೂತ್ರಗಳು ಅಂತ? ಅಕಸ್ಮಾತ್ ಹೇಳಿಲ್ಲ ಅಂದರೆ ಬಿ ವೋಕಲ್, ಓಪನ್ ಆಗಿ ಕಮ್ಯುನಿಕೇಟ್ ಮಾಡಿ. ಪ್ರೀತಿ ಜೊತೆಗಿದ್ದಾಗಲೇ ಉಳಿಸ್ಕೊಳ್ಳಿ. ಕಳೆದ್ಕೊಂಡ್ಮೇಲೆ ಅದ್ರ ಬಗ್ಗೆ ನೀವು ಯೋಚನೆ ಮಾಡಿ ಯಾವುದೇ ಯೂಸ್ ಇಲ್ಲ. ಅಟ್ the same time ನಿಮಗೆ ಬೇಕಾಗಿರುವಂಥ ಪ್ರೀತಿ ನೀವು ಮೊದಲು ಪ್ರೀತಿಸಿದವ್ರ ಹತ್ರ ಇಲ್ಲ ಅಂದ ಮಾತ್ರಕ್ಕೆ ಎರಡು ಮೂರು ನಾಲ್ಕು ಜನನ ಹುಡ್ಕೊಂಡು ಹೋಗಿ ಅವರ ಲೈಫ್ ಜೊತೆ ಆಟ ಆಡುವಂಥ ನೆಸೆಸಿಟಿ ಕೂಡ ಇಲ್ಲ. ಇರುವಂಥ ಪಾರ್ಟ್ನರ್ ಜೊತೆನೇ ಪ್ರತಿದಿನನ ಹೊಸ ರೀತಿಯಲ್ಲಿ ಕಾಣಿ. And be thankful for the little things, be open about your communication. ನಿಮ್ಮ ಆಸೆಗಳು, ಅನಿಸಿಕೆಗಳು, ಕಿರಿಕಿರಿಗಳು ಎಲ್ಲವನ್ನೂ ಒಂದಷ್ಟು ಮುಕ್ತವಾಗಿ ಮಾತಾಡುವಂಥ ಸ್ಪೇಸನ್ನು ನಿಮ್ಮ ಸಂಬಂಧದಲ್ಲಿ ನೀವು ಹೇಗಾದರೂ ಮಾಡಿ ಸೃಷ್ಟಿ ಮಾಡ್ಕೊಳ್ಳಿ. ಅದೊಂದು ಒಳ್ಳೆಯ what you say habit, ಹಾಂ ಹ್ಯಾಬಿಟ್ ಅನ್ನೋದು ಒಳ್ಳೆಯ ಪದ. ಸೊ ಹ್ಞೂ ನೋಡಿ, ಯೋಚನೆ ಮಾಡಿ. ಇವತ್ತಿನ ಓತ್ಲಾ ಸುಮಾರು ದಿನ ಆದಮೇಲೆ ಮಾತಾಡಿರೋದ್ರಿಂದ ತುಂಬ ಅಂದರೆ ತುಂಬ ನರ್ವಸ್ ಆಗಿದೆ. ಒಂದು ಮೂರ್ನಾಲ್ಕು ಸರಿ ಒಂದು ಎರಡೆರಡು ಲೈನ್ ರೆಕಾರ್ಡ್ ಮಾಡಿಬಿಟ್ಟು ಎಲ್ಲ ಆಫ್ ಮಾಡಿದೆ. ಹಾಗಾಗಿ ಮಧ್ಯದಲ್ಲಿ ಏನಾದರೂ ಹೆಚ್ಚು ಇಂಗ್ಲೀಷ್ ಪದಗಳಿದ್ದರೆ, ಈ ಆ ಆ ಅನ್ನೋದು, ಊ ಊ ಅನ್ನೋದು, ಸು ಅನ್ನೋದು, ಆ್ಯಂಡ್ ಅನ್ನೋದು, ಇವೆಲ್ಲ ನಾನು ಏನಾದರೂ ಜಾಸ್ತಿ ಯೂಸ್ ಮಾಡಿದರೆ ದಯವಿಟ್ಟು ಹೊಟ್ಟೆಗೆ ಹಾಕೊಳ್ಳಿ, ಬೈಕಬೇಡಿ. ಇಲ್ಲಿಗೆ ಇವತ್ತಿನ ಓತ್ಲಾ ಮುಗೀತು. Have a beautiful night. ಶುಭರಾತ್ರಿ.